ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಹಾಗೆ ಸುಮಾರು ದಿವಸದಿಂದ ಮತ್ತೆ ಡೈಲಿ ವ್ಲಾಗನ್ನು ಕಂಟಿನ್ಯೂ ಮಾಡಲಿಕ್ಕೆ ಇವತ್ತು ಸೋಮವಾರದಿಂದ ಹೊರಟಿದ್ದೇವೆ. ನನ್ನ ಕೆಲಸ ಆಲ್ಮೋಸ್ಟ್ ಬೆಳಗ್ಗೆದೆಲ್ಲ ಆಗಿದೆ. ನೋಡಿ, ಇಬ್ಬರು ಸಹ ಇಲ್ಲಿ ಎದ್ದು ಕೂತಿದ್ದಾರೆ. ಇವಳು ಇಲ್ಲಿದ್ದಾಳೆ ನೋಡಿ, ಆಯಿತಾ. ಆಮೇಲೆ ಏನು ಅಂತ ಹೇಳಿದರೆ, ನಮ್ಮ ಪುಟ್ಟಣ್ಣ ಇವತ್ತು ಶಾಲೆಗೆ ಹೋಗ್ತಾ ಇಲ್ಲ. ಎಂತಕ್ಕೆ ಮಗ?
ಮದ್ದು ಮದ್ದಿಂಗೆ ಹೋಗೋದ ಶಾಲೆಗೆ ಹೋಗ್ತಿಲ್ಲ.
ಹಾಂ, ಮದ್ದಿಗೆ ಹೋಗದೆ ಅವನು ಶಾಲೆಗೆ ಹೋಗೋದಿಲ್ಲ ಅಂತ. ಯಾಕಂತ ಹೇಳಿದ್ರೆ ನಿನ್ನೆ ಅವನಿಗೆ ಸ್ವಲ್ಪ ಭಯಂಕರ ತಲೆನೋವಿತ್ತು, ಅಳ್ತಾನೇ ಇದ್ದ ನಿನ್ನೆ ಆದಿತ್ಯವಾರ ಇಡೀ, ಅಂದರೆ ನಿನ್ನೆ ಆದಿತ್ಯವಾರ ಇಡೀ ದಿವಸ ಅಳ್ತಾನೇ ಇದ್ದ, ತಲೆನೋವು ಆಗ್ತಾ ಇಲ್ಲ ಅಂತ. ಸ್ವಲ್ಪ ಶೀ ಜ್ವರ ಕೂಡ ಇತ್ತು. ಹಾಗಾಗಿ ಇವತ್ತು ಅವನನ್ನು ಹ್ಞೂ ಹಾಂ ಸರಿ ಸರಿ ಒಂದು ನಿಮಿಷ.
ಅಮ್ಮ ದಾತ.
ಹಾಗಾಗಿ ಇವತ್ತು ಅವನನ್ನು ಶಾಲೆಗೆ ಕಳಿಸ್ತಾ ಇಲ್ಲ. ಮಧ್ಯಾಹ್ನದ ಹೊತ್ತಿಗೆ ಡಾಕ್ಟರ್ ಅರ್ಚನಾ ಅಂತ ಇದ್ದಾರೆ ಇಲ್ಲಿ, ಮಕ್ಕಳ ಡಾಕ್ಟರ್, ಪೀಡಿಯಾಟ್ರಿಷಿಯನ್ ಪುತ್ತೂರಲ್ಲಿ, ಅವ್ರ ಹತ್ರ ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ಸೊ ಹಾಗಾಗಿ ನೀನು ಇವತ್ತು ಶಾಲೆಗೆ ಹೋಗಬೇಡ ಅಂತ ಹೇಳಿದ್ದೇವೆ. ಇನ್ನು ಬೇಗ ಬೇಗ ಎದ್ದು ನಮಗೆ ಇದಾಗಿ ಇದೆಲ್ಲ ಆಗಬೇಕಷ್ಟೆ. ಸೊ ನಾವು ಈಗ ಒಳಗೆ ಎಂಟ್ರಿ ಕೊಡೋದು, ಅದು ಬೆಳಿಗ್ಗೆ ಎದ್ದಾಗ ನಮಗೆ ಹೀಗೆಲ್ಲ ಇರ್ತದೆ. ಸೊ ನಾವು ಫಸ್ಟ್ ಈಗ ಒಳಗೆ ಹೋಗಿ ಎಂತೆಲ್ಲ ಬೇಕು ಅದನ್ನೆಲ್ಲ ಮಾಡೋದು, ಫಸ್ಟ್ ಮಾಡೋದು. ಓಕೆಯಾ? ಓಕೆಯಾ?
ಹ್ಮ್.
ಓಕೆಯಾ? ಹ್ಞೂ ಎಂಥದೋ ಕನ್ವಿನ್ಸ್ ಮಾಡಿ ಮಾಡಿ ತರಬೇಕಲ್ಲ ಈ ಕಡೆ ಈ ಮಕ್ಕಳನ್ನ. ಯಪ್ಪ ದೇವ್ರೆ, ಇರಲಿ. ಫಸ್ಟಿಗೆ ಒಳಗೆ ಎಂಟ್ರಿ ಕೊಡೋದು. ನಮ್ಮ ಪುಟ್ಟಕ್ಕನದು ಸರ್ಕಸ್ ಬೇರೆ ಆಗ್ತಾ ಉಂಟು. ಹ್ಞೂ thank you. ನಾನು ಬಟ್ಟೆ ಆರಿಸ್ತಾ ಇದ್ದೇನೆ ಆಯಿತಾ, ತೊಳೆದದ್ದನ್ನು ಒಣಗಿಸಲಿಕ್ಕೆ ಆರಿಸ್ತಾ ಇದ್ದೇನೆ. ನನಗೆ ಕೊಡುವ ಮಿನಿ helping hand ನೋಡಿ ಇಲ್ಲಿ. ಓಹ್, thank you. ಅವಳಿಗೆ ಕೊಡೋದಕ್ಕೂ ತಾ ಅಂತ ಹೇಳಿ, ಬೇಕು ಅಂತ ಹೇಳೋದಕ್ಕೂ ತಾ ಅಂತಲೇ ಹೇಳೋದಾಯ್ತಾ ಅವಳು. ಹಾಂ, ಇದು ಯಾರ ಚಡ್ಡಿ? ಭುವನಂದು ಅದ ಪುಟ್ಟಕ್ಕನ ಚಡ್ಡಿ. Thank you. ಆರಿಸುತ್ತೆ ಅವನಿಲ್ಲೆಲ್ಲ ಆರಿಸುತ್ತಾತ. ಹಾಂ, ಅಪ್ಪಂದು. ಹಾಂ, ತಾ ತೆಕ್ಕೊಳ್ತೇನೆ. ಇಲ್ಲೋ ಕೈಲಿ ಪರೆಲ್ಲ ಆರಿಸಿಕೊಳ್ತೇನೆ. ಹಾಂ, ಓ ಚು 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 ಮೆಲ್ಲ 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 ಮೆಲ್ಲ. ಹ್ಞೂ, ಹಾಂ, thank you. ಅಯ್ಯೋ, ಈಗ ಎಂತಂತ ಹೇಳಿದರೆ, ಆಗ ಹೇಳಿದಾಗೆ ನಮ್ಮ ಯಜಮಾ ಕುಡಿ ಯಜಮಾನ್ರಿಗೆ, ಓ ಇವಳಿಗೆ ಅರ್ಜೆಂಟಪ್ಪ, ಯಜಮಾನ್ರಿಗೆ ಎಂತಾಗಿದೆ, ಜ್ವರ ಬಂದಿದೆ. ಈಗ ಅಷ್ಟು ಜ್ವರ ಅಂತ ಇಲ್ಲ, ಒಳ ಜ್ವರ ಇರುವುದು. ಕಣ್ಣಲ್ಲಿ ಸ್ವಲ್ಪ ಜ್ವರ ಇದ್ರೆ ಇಲ್ಲೆಲ್ಲ ಗೊತ್ತಾಗ್ತದಲ್ಲ, ಅಷ್ಟು ಜ್ವರ ಇರುವುದಾಯ್ತಾ ಈಗ.
ಹಾಗಾಗಿ ವೈದ್ಯರ ಬಳಿಗೆ ಹೋಗಲಿಕ್ಕೆ ಇಲ್ಲ. ಹಾಗಾಗಿ ನಮಗೀಗ ಸ್ವಲ್ಪ ಬೇಸರ. ಯಾಕಂತ ಹೇಳಿದರೆ, ನೀನು ಅರ್ಚನಾ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು, ಇನ್ನೂ ಸಹ ಕರ್ಕೊಂಡು ಹೋಗಲಿಲ್ಲ ಅಂತ ಆಗ ಬೆಳಿಗ್ಗೆ ಹೇಳಿದ್ದಲ್ಲ, ಮಧ್ಯಾಹ್ನ ಹೋಗೋದು ಅಂತ. ಹಾಗೆ ನೋಡಿಕೊಂಡು ಹೋಗೋದು ಅಂತ ಇದ್ದದ್ದು, ಹುಷಾರಿಲ್ಲದಿದ್ದರೆ ಹೇಗೆ ಅಂತ ನೋಡಿಕೊಂಡು. ಇದು ಸ್ವಲ್ಪ ಬೆಟರ್ ಆಗಿದ್ದಾನೆ, ಸುಮ್ಮನೆ ಯಾಕೆ ಮದ್ದು ತಿನ್ನಿಸೋದು ಅಂತ ನಮಗೆ ಅಲ್ಲ ಮಗ.
ನಾನು ಮದ್ದಿಂಗ
ಹಾಂ, ಅವನಿಗೊಂದು ಮದ್ದು ತಿನ್ನೋದು ಅಂತ ಹೇಳಿದರೆ ಆಯಿತು, ಭಾರಿ ಇಷ್ಟ. ಆ ಮದ್ದು ತಿನ್ನೋದು ಭಾರಿ ಇಷ್ಟ ಆದ ಕಾರಣವೇನೋ ಮೇಲಿಂದ ಮೇಲೆ ಈ ಥರ ಬರೋದು. ಸಾಕು ಸಾಕಾಗಿ ಹೋಗ್ತದಪ್ಪ ಈ ಮಕ್ಕಳೊಟ್ಟಿಗೆ, ಆಯಿತಾ. ಆಮೇಲೆ ಏನು ಅಂತ ಹೇಳಿದರೆ, ಈಗ ಸ್ವಲ್ಪ ತ್ರಾಣಕ್ಕೆ ಅಂತ ಹೇಳಿ ಆಮೇಲೆ ಒಳ್ಳೆಯದಾಗ್ತದೆ. ತೆಳಿ ನೀರುಂಟಲ್ಲ, ಗಂಜಿ ನೀರು, ಕುಚ್ಚಲಕ್ಕಿದು ತೆಳಿ, ಕುಚ್ಚಲಕ್ಕಿ ಬೇಯಿಸಿದ ತೆಳಿ ಇರ್ತದಲ್ಲ ಅದು, ಅದಕ್ಕೊಂದು ಸ್ವಲ್ಪ ಮಜ್ಜಿಗೆ, ಉಪ್ಪು, ಆಮೇಲೆ ಒಂದು ಸ್ವಲ್ಪ ನಿಂಬೆ ಹುಳಿ ಹಿಂಡಿದ್ದಾನೆ, ಹಾಕಿ ಕೊಡ್ತಾ ಇದ್ದಾನೆ. ಇವಳಿಗೂ ಒಳ್ಳೆಯದು ಆರೋಗ್ಯಕ್ಕೆ, ಅವನಿಗೆ ಹೇಗೂ ತ್ರಾಣಕ್ಕೆಲ್ಲ ಒಳ್ಳೆಯದು, ರುಚಿ ಆಗ್ತದೆ. ಕೊಡೋ ಮೊದಲು ಬೇಡ ಅಂತೆಲ್ಲ ಸಿಟ್ಟಿತ್ತು ನಮಗೆ, ಯಾಕೆಂತ ಹೇಳಿದರೆ ಆಗಲಿಲ್ವ ಕೆಲಸ ಆಗಲಿಲ್ಲ ಅವ್ನು ನಿಲ್ಲಿಸಿದ್ದು ಹೋಗಲಿಕ್ಕೆ. ಹಾಗೆ ನೋಡು, ಡಾಕ್ಟ್ರು ಫೋನ್ ಮಾಡಿ ಹೇಳಿದ್ದಾರೆ, ನಿನಗೆ ಮದ್ದು ಕೊಡ್ತೇನೆ ಅಂತ ಹೇಳಿದ್ದಾರೆ, ನಾ ಹೀಗೀಗೆ ಹೇಳಿದ್ದಾರೆ, ನನ್ನಲ್ಲಿ ಮಾಡಿ ಕೊಡಲಿಕ್ಕೆ ಅಂತೆಲ್ಲ ಹೇಳಿದ್ದಾರೆ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಕೊಡ್ತಾ ಇರೋದು ಅಲ್ಲ ಮಗ. ಈಗ ವಾಪಸ್ ಹೇಳು, ಭಾರ್ಗವ ಎಂತಕ್ಕೆ ಶಾಲೆಗೆ ಹೋಗಲಿಲ್ಲ ಇವತ್ತು?
ಮದ್ದಿಂಗ ಹೋಗದೆ ಮದ್ದಿಂಗ ಹೋಗೋದಾನು ಶಾಲೆ ಓದ್ತಿಲ್ಲ
ಹಾಂ, ಹಾಗೆ ಮದ್ದಿಗೆ ಹೋಗದೆ ಅವನು ಶಾಲೆಗೆ ಹೋಗುದಿಲ್ಲ ಅಂತ ಕೂತದ್ದು ಅಲ್ಲ. ಈಗ ಶಾಲೆಯಲ್ಲಿ ಮಾತಾಜಿ ಭಾರ್ಗವ ಏನು ಬರಲಿಲ್ಲ ಅಂತ ಕೇಳಿದ್ರೆ ಎಂತ ಹೇಳುದು?
ಅಂತ ಹೇಳಲಿಲ್ಲ ಅಂತ ಹೇಳಲಿಲ್ಲ
ಆ ಮತ್ತೆ ಯಾಕೆ ಉತ್ತರ ಕೊಡುದಿಲ್ಲ ಹೇಳಿ ಕೇಳಿದ್ರೆ ಮಾತಾಜಿ?
ಅಂತ ಇಲ್ಲ.
ಹ್ಮ್,
ನಿಂಬೆಳೆಯಲ್ಲೋ ಇದು.
ಛೀ, ಈಗ ಆಕರ್ಷಣೆ ನಿಮ್ ಬೆಳಿದ್ದ ತೆಗೆದರ. ಈಗ ನಾಳೆ ನಿನ್ನನ್ನು ಶಾಲೆ ಒಳಗೆ ಕರ್ಕೊಳ್ಳುದಿಲ್ಲ ಅಂತೆ,
ಇಲ್ಲಿ. ಆ
ಎಂತ ಮಾಡುದು?
ಅಂತಮ್ಮ
ನಾಳೆ ನಿನ್ನನ್ನು ಶಾಲೆಗೆ ಒಳಗೆ ಸೇರಿಸಿಕೊಳ್ಳುದಿಲ್ಲ ಅಂತೆ, ನೀನು ಹೋಗುದು ಬೇಡ ಅಂತೆ.
ಹೋಗೋ
ನೀನೆಲ್ಲ ಹೇಳುದು ಹೋಗುದಿಲ್ಲ ನಾನು, ಹುಷಾರಿಲ್ಲ ಅಂತ. ಆ
ಶಾಲೆಗೆ ಹೋಗ್ತೆ ನಾಳೆಂದ
ಎಂತಕ್ಕೆ?
ಇಂದೋಗದ ನಾಳೆ ಹೋಗ್ತದೆ.
ಓ, ಇವತ್ತು ಹೋಗದ್ದಕ್ಕೆ ನಾಳೆ ಹೋಗುದಾ? ಹಾಂ, ಮಾತಾಜಿ ಫೋನ್ ಮಾಡಿ ಭಾರ್ಗವ ಯಾಕೆ ಬರಲಿಲ್ಲ ಅಂತ ಹೇಳಿ ಕೇಳಿದ್ರೆ ನಾನು ಎಂತ ಹೇಳ್ಬೇಕು?
ಹಾಂ, ನಾಳೆ ಬರ್ತಾನೆ ಹೇಳು.
ನಾಳೆ ಬರ್ತಾನೆ ಹೇಳ್ಬೇಕಾ?
ಹಾಂ.
ಹ್ಮ್.
ಎಂತದದು ಎಂತದದು ಈಗ ಬಂದದ್ದೆಂತ?
ಗೊತ್ತಿಲ್ಲ.
ತೇಗು. ನೀನ್ ಸಣ್ಣದಿರ್ಬೇಕಿದ್ರೆ ತೇಗುವಿಗೆ ತೇಗ ಅಂತ ಹೇಳ್ತಿದ್ದೆ. ಎಂತ? ಹಾ, ಅದನ್ನು ತೇಗ ಅಂತ ಹೇಳ್ತಿದ್ದೆ ನೀನು. ಎಂತ ಅಂತ ಹೇಳಿದ್ರೆ ನನ್ನಲ್ಲಿ ಸುಮಾರು ಜನ ಕೇಳ್ತಾರೆ ಆಯ್ತಾ, ನಿನ್ನಲ್ಲಿ ಎರಡು ಕರಿಮಣಿ ಉಂಟಲ್ಲ, ನೀನು ತಾಳಿ ಕೂಡ ಎರಡು ಉಪಯೋಗಿಸ್ತೀಯಾ ಅಂತ, ಎಲ್ಲಿಗಾದ್ರೂ ಹೋಗ್ಬೇಕಿದ್ರೆ ಚೇಂಜ್ ಮಾಡಬೇಕಿದ್ರೆ ಬದಲಿಸ್ಬೇಕಿದ್ರೆ ಅಂತ ತಾಳಿ ಎರಡು ಉಪಯೋಗಿಸ್ತೀಯಾ ಅಂತ. ಇಲ್ಲ ಆಯ್ತಾ, ತಾಳಿ ಇರುವುದು ಒಂದೇ, ಕರಿಮಣಿ ಮಾತ್ರ ಸಣ್ಣದು ದೊಡ್ಡದು ಅಂತ ಹೇಳಿ ಎರಡು ಉಂಟು. ನಮ್ಮ ಸಂಪ್ರದಾಯದಲ್ಲಿ ನಮಗೆ ಒಂದೇ ತಾಳಿ ಆಯ್ತಾ. ಈಗ ಕೆಲವು ಪಂಗಡಗಳಲ್ಲೆಲ್ಲ ಹೇಗೆ ಅಂತ ಹೇಳಿದ್ರೆ ಎರಡು ತಾಳಿ ಇರ್ತದೆ ಈ ಥರದ್ದು. ನಮ್ಮ ಹವ್ಯಕ ಬ್ರಾಹ್ಮಣರಲ್ಲಿ ನಮಗಿದು ಒಂದೇ ತಾಳಿ ಇರುವಂಥದ್ದು. ಮದುವೆ ಆಗುವಾಗ ಗಂಡ ಕಟ್ಟಿದ ತಾಳಿ ಆಯ್ತಾ, ಒಬ್ವಿಯಸ್ಲಿ ಗಂಡನೇ ಕಟ್ಟೋದು. ಸೊ ನಾನು ಯಾವ ಥರ ಇದನ್ನು ಬದಲಿಸ್ಕೊಳ್ತೇನೆ ಅಂತ ಹೇಳಿದರೆ ತಾಳಿಯನ್ನು ಅದಕ್ಕೊಂದೇ ಹುಕ್ ಮಾಡಿಕೊಂಡಿದ್ದೇನೆ. ನಾವು ಇದನ್ನು ಪ್ರಥಮವಾಗಿ ತಾಳಿಯನ್ನು ಬೈ ಮಾಡಬೇಕಿದ್ರೆ ಈ ಥರ ಮಾಡಿಸ್ಕೊಂಡಿದ್ದೆವು. ಈಗ ಒಂದು ಏಳು ವರ್ಷ ಆಯಿತು. ಏಳು ವರ್ಷದಲ್ಲಿ ಹಾಗಾದರೆ ಇದು ಕಟ್ಟೆ ಆಗೋದಿಲ್ವಾ ಅಂತ ಕೇಳಿದ್ರೆ, ಸಾಧಾರಣ ಒಂದೂವರೆ ವರ್ಷದ ಹಿಂದೆ ಸಾಧಾರಣ ಹೀಗೆ ಹಾಕಿ ತೆಗೆದು ಮಾಡುವ ಕಾರಣ ಸ್ವಲ್ಪ ತುಂಡಾದಾಗೆ ಆಗಿತ್ತು. ಆಮೇಲೆ ಅದನ್ನು ಬೆಸುಗೆ ಹಾಕಿಸಿದ್ದು, ಗಟ್ಟಿಯಾಗಿದೆ, ಮತ್ತೇನು ಪ್ರಾಬ್ಲಮ್ ಇಲ್ಲ. ನಾನು ಅಗಲಿಸಿದ್ದು ಸ್ವಲ್ಪ ಹೆಚ್ಚಾಯಿತು, ನನ್ನದೇ ಮಿಸ್ಟೇಕಿಂದ ಆ ಥರ ಆದದ್ದು. ಸೊ ಯಾವ ಥರ ಬದಲಿಸ್ತೇನೆ ನೋಡಿ. ನನ್ನಲ್ಲಿ ಕರಿಮಣಿ ಎರಡು ಉಂಟಾಯ್ತಾ, ಒಂದು ಸಣ್ಣ ಕರಿಮಣಿ ಮತ್ತೊಂದು ಉದ್ದ ಕರಿಮಣಿ ಅಂತ ಹೇಳಿ. ಇದು ನಾನು ಡೈಲಿ ವೇರ್ ಹಾಕುವಂಥ ಕರಿಮಣಿ ಸಣ್ಣದು, ಆಮೇಲೆ ಇನ್ನೊಂದು ಉದ್ದ ಕರಿಮಣಿ ಇರುವಂಥದ್ದು. ಈಗ ನಾನು ಯಾವ ಥರ ಬದಲಿಸ್ತೇನೆ ಅಂತ ಹೇಳಿದ್ರೆ, ನನ್ನಲ್ಲಿ ತಾಳಿ ಇರೋದು ಒಂದೇ ಆಯಿತಾ. ಈ ತಾಳಿಯ ಎರಡು ಬದಿಯಲ್ಲಿ ಈ ಥರ ಹುಕ್ಕುಂಟು, ಕೊಂಡಿಯದು. ಪ್ರತಿ ಬಾರಿಯೂ ನಾನು ಕರಿಮಣಿಯನ್ನು ಬದಲಿಸುವಾಗ ಕರಿಮಣಿಯ ಈ ಎರಡು ಸೈಡು ಈ ಥರ ಹೋಲಿರ್ತದಲ್ಲ, ಆ ಹೋಲಿಗೆ ಇದನ್ನು ಸಿಕ್ಕಿಸಿಕೊಳ್ಳುವುದು. ಇದರಿಂದ ನನಗೆ ತಾಳಿ ಆಗಿರಬಹುದು ಕರಿಮಣಿ ಆಗಿರಬಹುದು ಬದಲಿಸಲಿಕ್ಕೆ ಸುಲಭ ಆಗ್ತದೆ. ಸೊ ಇಲ್ಲಿ ಕಾಣ್ತಾ ಇರ್ಬೋದು, ಈ ಥರ ಸಿಕ್ಕಿಸ್ಕೊಳ್ಳೋದು ಸುಲಭ ಆಗ್ತದೆ. ಸೊ ನಾನು ಈ ಥರ ಮೇಂಟೈನ್ ಮಾಡ್ತೇನೆ ಆಯಿತಾ. ಎಂತ ಮಗಳು ಎಲ್ಲಿದ್ದು? ಅಂಬೆ ಎಲ್ಲಿದ್ದು? ಹಾ, ಅಂಬ. ನನ್ನ ಅತ್ತೆ ಇಲ್ಲಿ ದನದ ಹಟ್ಟಿ ಕೆಲಸ ಮಾಡ್ತಿದ್ದಾರೆ. ಇವಳಿಗೆ ಇಲ್ಲಿ ಗೌಜಿ, ಅದು ಅಂಬಾ ಅಂತ ಹೇಳ್ತದೆ, ಖುಷಿ ಆಗ್ತದೆ ಇವಳಿಗೆ ಒಟ್ಟು. ಎಲ್ಲಿದ್ದು ಅಂಬೆ? ಅದು ಎಲ್ಲಿ?
ಇಲ್ಲಿ ನೋಡಿ, ಅವನ ಕೈಯಲ್ಲಿ ಬಿಲ್ಲು ಬಾಣ ಉಂಟಲ್ಲ. ಈಗ ಎಂತ ಬೇಕಾದ್ ನಿನಗೆ?
ಕೊಡು.
ಕೋಲು. ಅವನ ಬಾಣ ಹೀಗೆ ಆಗಿದೆ ನೋಡಿ. ಸಾರಿ ಮಗ, ಬಿದ್ದತ್ತು. ಅದು ಅಣ್ಣ ತಂಗಿ ಇಬ್ಬರ ಕೈಗೆ ಸೇರಿ ಮುರಿದು ಮುರಿದು ಹೋಗಿದೆ. ಸೊ ಹಾಗಾಗಿ ಕೋಲಿನ ಹುಡುಕಾಟಕ್ಕೆ ಅಂತ ಬಂದಿದ್ದೇವೆ. ಬಿಲ್ಲಿಗೊಂದು ಕೋಲು ಬೇಕಲ್ಲ, ಈಗ ಬಾಣ ಹೂಡಬೇಕಲ್ಲ, ಕೋಲಲ್ಲ ಬಾಣ. ಹಾಗಾಗಿ ಬಾಣವನ್ನು ತಡಕಾಡಲಿಕ್ಕೆ ಬಂದಿದ್ದೇವೆ ಇಲ್ಲಿ ತೆಂಗಿನ ಮರದ ಬುಡಕ್ಕೆ. ನಾನು ಕೋಲು ಹುಡುಕಿ ಕೊಡ್ತಿಲ್ಲ ಅಕ್ಕ.
ಬೇಕು.
ಅದೆಂತ ಮಗ ಮಾಟೆ? ಹಾಂ, ಎಂತ ಕಚ್ಚಲಿಲ್ಲ ಶಿ. ನಮ್ಮ ಜನಕ್ಕೆ ಹಂದಿ ಅಂದರೆ ಭಯ. ಹಾಗಾಗಿ ಮಾಟೆಯಲ್ಲೆಲ್ಲ ಕಂಡದ್ದೆಲ್ಲ ಹಂದಿ ಹಂದಿ ಕೂತ್ಕೊಳ್ತದೆ ಅಂತ ಲೆಕ್ಕ. ನೋಡ, ಯಾವುದನ್ನು ಬಿಡುದಪ್ಪ ಈ ಕೋಲು, ನೋಡುವ ಹೇಗಾಗ್ತದೆ ಅಂತ. ತಾ ಬೇ ಬಾಣ ತಾ. ಏ ಬಾಣ ಅಲ್ಲ, ಬಿಲ್ಲು.
ನಮಗೊಂದು ಬಾಣ ಸಿಕ್ತೆ.
ಅವನೇ ಹೇಳ್ತೇನೆ ಅಂತ ಹೇಳಿದ್ದು. ಹಾಗೆ ನಮ್ಮ ಒಂದು ಸತತ ಪ್ರಯತ್ನ. ಓ ಮಂಗ ಮಂಗ ಗಲಾಟೆ ಮಾಡ್ತಾ ಉಂಟು. ಒಂದು ಸತತ ಪ್ರಯತ್ನದ ನಂತರ ನಮ್ಮ ಬಿಲ್ಲಿಗೊಂದು ಬಾಣ ಸಿಕ್ಕಿದೆ. ಅಂಗಡಿಯವರು ಕೊಟ್ಟ ಬಾಣವನ್ನು ಮುಡುಚಿ ತಿಂದಾಗಿದೆ ಆಯಿತಾ. ಪುಟ್ಟಕ್ಕ ನೋಡಿ ಅಲ್ಲಿ ಆಟ ಆಡ್ತಾ ಇದ್ದಾಳೆ ಹೂವಲ್ಲಿ. ಇದು ಕಪ್ಪು ಮ್ಯಾಟ್ ಟರ್ಪಲ್, ಏನು ತೊಂದರೆ ಇಲ್ಲ, ಚುಚ್ಚುದಿಲ್ಲ. ಅಲ್ಲಿ ಕೋಲು ಕಲ್ಲು ಎಲ್ಲ ಸಿಗ್ತದೆ, ಅದರಲ್ಲಿ ಆಟ ಆಡಿಕೊಂಡಿರ್ತಾಳೆ. ಇನ್ನು ನನಗಿರುದು ಇವನಿಗೆ ಜಾಗ್ರತೆ ಹೇಳೋ ಕೆಲಸ. ತಂಗಿದಾಳೆ ಅಲ್ಲಿ, ಹೇಳಿಬೇಡ ಬಿಡು ಬಿಡು ಅಂತೇಳಿ.
ಊಚು.
ಹಾಂ, ಚೀ ಚೀ ಕಳ್ಳ ಆಯಿತಾ. ಸೊ ಈಗ ಇದನ್ನು ಬಿಟ್ಟು ನೋಡುವ. ಇಲ್ಲಿ ಬಾ, ಇಲ್ಲಿ ಬಾ, ನನ್ನ ಹಿಂದೆ ಬಾ. ಆಮೇಲೆ ಕಾಣೋದಿಲ್ಲ ಅವರಿಗೆ, ತೋರಿಸುವ ನಾವು ಎಷ್ಟು ದೂರ ಹೋಗ್ತದೆ ಇದು ಅಂತ ಆಯ್ತಾ. ಸೊ ಈಗ ಬಿಲ್ಲು ಬಾಣ ಮಾ ಬಿಡ್ತಾ ಇದ್ದೇವೆ, ಬಿಲ್ಲಿನ ಮೂಲಕ ಬಾಣವನ್ನು. ಓಹ್ ಧಾರಾಳ, ಇದು ತುಂಬ ಹೋಗ್ತದೆ, ಸಾಕು ತಕೊಂಬ ಹೋಗು.
ಅಯ್ಯೋ,
ಎಲ್ಲಿ ಹೋತೋ? ಹಾ, ಬಾಣ ಮಾಯ ಆಗಿದೆ. ಎಲ್ಲಿ ಹೋತು? ಅಲ್ಲೇ ಇಕ್ಕು ನೋಡು. ಎಲ್ಲಿದ್ದೋ?
ಇದಿಲ್ಲ.
ಹಾ, ಅಲ್ಲೇ ಉಂಟು, ಊರಿಡೀ ಹುಡುಕ್ತಿದ್ದಾನೆ ಕಳ್ಳಚ್ಚ.
ಆನಂದರಿ ಮಾಡಿ
ಹಾಂ ಸರಿ, ಈಗ ನೀನು ಬಿಡು.
ಇಲ್ಲಿಂದವ.
ಹ್ಞೂ
ಹೆಂಗೆ
ಹೇಗೆ? ಹಾಂ ಎಲ್ಲ. ಹಾಂ ಹ್ಞೂ ಇನ್ನು ನೀನೇ ಹಿಡ್ಕೊ ಬಾಣ ಎಲ್ಲ, ಬಿಲ್ಲು ಎಲ್ಲ ನೀನೇ. ಹಾಗೆಲ್ಲ ನೋಡು, ಈ ಹೆಬ್ಬೆರಳನ್ನು ಇದರೊಳಗೆ ಹಾಕು. ಹಾಂ ಹಾಂ ತಡಿ, ತಂಗಿ ಬಳಿ ಬಿಡಬೇಡ, ತಂಗಿ ಪಲ್ಲಿ ಬಿಡಬೇಡ, ಇಲ್ಲಿ ನಿಂತುಕೋ. ಹಾಂ ಬಿಡು, ಎಳ್ದು ಬಿಡು. ಹಾಂ ಹಾಂ ಆ ಬಳಿಗೆ ಸಿಕ್ಕಿಸು ಕೋಲನ್ನು. ಹ್ಞೂ ಇನ್ನು ಮುಂದೆ. ಹಾಂ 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 ಇನ್ನೂ ಎಳ್ದು ಬಿಡು ಕೋಲನ್ನು. ಹಾಂ ಸರಿ ಸರಿ, ನೀನು ಹೀಗೆ ಬಿಡಬೇಕು. ಬಿಡು ಬಿಡು, ಕೈ ಬಿಡು, ಹೇಳ್ಕೊಡ್ತೇನೆ ಬಿಡು. ಹಾಂ ಆಯಿತಾ? ಹಾಗೆ ಅಂತೂ ಸತತ ಪ್ರಯತ್ನಗಳ ನಂತರ ಹೇಳಿಕೊಟ್ಟಿದ್ದೇನೆ. ಈಗ ಹೇಗೆ ಬಿಡ್ತಾನೆ ನೋಡಬೇಕು. ಹಾಂ ಏಳೆ ಏಳೆ. ಹಾಂ ವೆರಿ ಗುಡ್, ಹೋಯ್ತು ಬಚ್ಚ.
ಇರುಳಾತಮ್ಮ, ಇರುಳಾಯ್ತು.
ಎಂತ ಇರುಳಾದರೆ
ನಾವು ಮನೆಗೆ ಹೋಗುವ, ಕಷ್ಟಲಾಯ್ತು, ಬೇಗ ಹೋಗುವ ಹೊರಗೆ.
ಎಂತಕ್ಕೆ? ಕಸ್ತಲಾದರೆ ಎಂತಕ್ಕೆ?
ನನಗ ಬಚ್ಚಂಗ ಆಗ್ಬೇಕು.
ಬಚ್ಚಂಗಾಯಿ ನಿನ್ನೆ ಮುಗುದ್ದಲ್ಲ, ನಿನ್ನೆ ಜ್ವರ ಬಂದದ್ದು ಯಾರಿಗೆ? ನೋಡಿ ನೋಡಿ, ನಿಮ್ಮ ಭಾರ್ಗವ ಕುಣಿಯುವುದು ಕೂಗುದನ್ನೆಲ್ಲ ನೋಡಿ. ಇದ್ದು ಇದ್ದು ಕೊಡುವ, ಇದ್ದು ಆತು ಸಮಾಧಾನ. ಇದ್ದು ಇದ್ದು ಹಾಂ ಆತು. ಅವನು ಎದ್ದದ್ದು ಲೇಟ್, ಅವನಿಗೆ ಮದ್ದೆಲ್ಲ ಕುಡಿಸಿ ಮಲಗಿದ ಕಾರಣ ಜ್ವರ ಕಂಪ್ಲೀಟ್ ಬಿಟ್ಟಿದೆ. ಸ್ವಲ್ಪ ಬಿಟ್ಟರು ಸಾಕು, ಮಕ್ಕಳು ಮತ್ತೆ ಆಟಾಡಲಿಕ್ಕೆ ಶುರು. ನಿನ್ನೆಯಿಂದ ಎಷ್ಟೋ ಬೆಟರ್ ಇದ್ದ, ಇವತ್ತು ಪರವಾಗಿಲ್ಲ. ಹಾಗಾಗಿ ಏನು ತೊಂದರೆ ಇಲ್ಲ. ಇನ್ನು ಹೋಗುದು, ಹೋಗಿ ಅವನಿಗೆ ಕಾಫಿ ಕುಡಿಬೇಕಷ್ಟೆ, ಅವನಿಗೆ ಹೊಟ್ಟೆ ತುಂಬಿಸೋದು, ಆಮೇಲೆ ನಿತ್ಯಕರ್ಮಗಳು ಹೇಗೂ ಇದ್ದೇ ಇರ್ತದೆ. ಮತ್ತು ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಾ ಇದ್ದೇನೆ. ಇದು ನಮ್ಮ ಸೋಮವಾರದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲಿ ನಾವು ಬಿಟ್ಟು ಹೋಗ್ತೇವೆ ಅಂತ ಹೇಳಿ ಪುಟ್ಟ ಕಸ ಆ ಆ ಅಂತ ಒಂದು ಸೂಚನೆ ಕೊಡ್ತಾ ಇದ್ದಾಳೆ. ಹೌದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.